3 ಮಾರ್ಕ್ ಇರ್ಬೋದು. ಮುಂದೊಂದು ದಿನ ಕೆನರಾ ಬ್ಯಾಂಕ್ ಜಾಬ್ ಆಗಿರ್ತೇನೆ ನಾನು.
Friends, welcome back to new video. ನಾವು ಬಂತ ಮೂಡುಕೋಟೆ ಕಂಬಳೋತ್ಸವ. ಬನ್ನಿ ಒಳಗಪ್ಪ. ಕಂಬಳ ತೋರಿಸ್ತೆ ಕಾಣೀಗ ಹೋರಿ ಬಿಡ್ತಿದ್ರು.
ಕುಂದಾಪುರ ಹಂಗಳೂರು ಗುಂಡು ದೇವಾಡಿಗರ ಕೋಣಗಳು. ಹಂಗಳೂರು ಕುಂದಾಪುರ ಗುಂಡು ದೇವಾಡಿಗರ ಕೋಣಗಳು. ಗುಂಡು ದೇವಾಡಿಗ 10.92, 10.92. ದಿವಂಗತ ಶುಕ್ರ ಪೂಜಾರಿಗಳ ಕೋಣಗಳು ಇದೀಗ ಸ್ಪರ್ಧಾಂಗಣದಲ್ಲಿ ಹಲಗೆ ವಿಭಾಗದಲ್ಲಿ 57. ಮೋಳಬೈಲು ಗಂಗೆಬೈಲು ದಿವಂಗತ ಶುಕ್ರ ಪೂಜಾರಿಯವರ ಕೋಣಗಳು. ಮೋಳಬೈಲು ಗಂಗೆಬೈಲು 11.27, 11.27.
ಕಾಲೇಜಿಗೆ ಬರ್ಲತ್ತ
ಮದಿ.
ಪಂಜಿ ಇಲ್ಲ. ಬೆಳಗಿಂದ ಕಾಲ್ ಮಾಡಿ. ಹಾಂ.
ನಮ್ಮ ಹಿರಿಯ ಓಟಗಾರ, ಓಟಗಾರ.
ಮನೇಲಿದ್ದ.
ಓರಿ ಎಲ್ಲ ಅದಿಷ್ಟು ನಮಗೆ.
ಬಾ ಬಾ ಬಾ. ಎಲ್ಲಿಗೆ ಹೋದೆ ಈಗ?
ಮಾದಕ ವಸ್ತು ತಗೋ.
ಮಾದಿಗೆ ಸಿಗರೇಟಾ?
ನನ್ನ ಜೊತೆ ಹೋದ.
ಹಾಂ, ಹೆಸರು?
ಇವ್ರು ಯಾರ್ದು ಗೊತ್ತಿಲ್ಲ.
ಹಾಂ.
ಇನ್ನೊಂದು ಜೊತೆ ಹೋದ.
ಹಾಂ, ಗಟ್ಟಿ ಮಾತಾಡ್ ಮಾರ.
ಇವ ನಮ್ಮ ಓಟಗಾರ, ನಮ್ಮ ಓಟಗಾರ.
ನಮಸ್ತೆ.
ಅವ ಇನ್ನೊಬ್ಬ ಓಟಗಾರ. ಅನುಭವಿ ಅವರ ಹತ್ರ ಕೇಳಿ, ಎಲ್ಲರ ಹತ್ರ ಅವನು ಇಷ್ಟು ಕೇಳಿ. ಅವ್ರ ಫೋಟೋ. ಪ್ರಶಾಂತ್ ಒಳ್ಳೆ ಓಟಗಾರ.
ಒಳ್ಳೆ ಓಟಗಾರರ.
ಹೇಳುತ್ತೇನೆ.
ಮಗ, ನೀ ಯಾವತ್ತು ಓಡಿಸಿಕೊಳ್ಳೋದು? ಏನಕ್ಕೆ ಓಡ್ಸ ಟ್ರೈ ಮಾಡಿದ?
ಇಲ್ಲ ಇಲ್ಲ, ಅವ ಬಿದ್ದಿದ್ದ.
ಬಿದ್ದಿನ ಮಾಡಿದ್ದಾಗ.
ಮಂಗಲ್ ಗಂಟೆಲ್ಲ ಹುಚ್ಚಿ.
ಲಾಗ್ ಮಾಡ್ತಿದ್ದ, ಬನ್ನಿ ಮಾರ, ಹೇಳಿ ಮಾರ. ಅಂತ ಓರಿ ಬಗ್ಗೆ ಹೇಳಿ.
ಅಲ್ಲ.
ಅವ್ರ ಹತ್ರ ಹೊಯ್ಬೇಡ, ಅವ್ರ ಹತ್ರ ಹೊಯ್ಬೇಡ, ಹೇಳೋದ್ ಬೇಡ, ನಾವತ್ತರ ಸಾಕು.
ಬಾರೆ.
ಅಮ್ಮ ಪಲ್ಲವಿ ಬಾರಾಗಿದ್ದ.
ಕ್ಯಾಶರ್ ಅಲ್ಲ, ಅಕೌಂಟ್ 4 ಮಾರ್ಕ್ ಬರ್ತಿಲ್ಲ ನಿನಗೆ, ಕ್ಯಾಶರ್ ನೀನಾ? ಅಲ್ಲ, ಅಕೌಂಟ್ 4 ಮಾರ್ಕ್ ಬರ್ತಿಲ್ಲ, ಕ್ಯಾಶರ್ ನೀನಾ? ಏ ಮಾತಾಡ ದರ್ಶ. ಇದೆಂತ ಕತ್ತಿಯೇ ದರ್ಶ? ಏ ಪಾಪ ಕೊಡ್ತಿರ್ಕಪ್ಪ.
ದೇವಸ್ಥಾನ ಪಲ್ಲವಿಯಾ?
ನೀರು ಮೂಸಿರುವ ನೀರು ನೀರು ಬಾಬು ಹೊಡೆದ್ರು ಕಬ್ಬ. ಹೌದಾ? ರಿಸ್ಕ್ ಅಂತ ಕಣ್ಕಲ್ಲ. ಹೇಗಾರ ನಿನ್ ಕಡೆಯಿಂದ ಎತ್ತಾಗ ನಿನ್ ಕಡೆ ಇತ್ತಾಗ ಓರಿ ಹಿಡ್ಕೊ ಕಾಲು ಏರ್ ಪಟ ಅಂತ
ಹೊಡೆದಾಗ.
ಬರೀ ಬರೀ ಮಾಡ ನಿನ್ ಕಡೆ ಇತ್ತ ಮಗ ಮಗ ನೀನ ಬೆಸ್ಟ್ ಹೋರಿ ಹೊಡ್ತೇನೆ ನಂಗೆ ಅಂತ ಬರ್ರ.
ಎಂತ ಬೇಕು? ಎಂತ ಬೇಕು ಹೇಳು?
ಗೋಬಿ ತಿನ್ಕೋಪ ನಿನ್ ಕಡೆಯಿಂದ, ನಿನ್ ಕಡೆಯಿಂದ ಬಾಕಿ ಇತ್ತ.
ನನ್ನ ಕಡೆಯಿಂದ ಎಂತ ಬೇಕು?
ನಾನು ನಿನ್ನ ಕಡೆಯಿಂದ ನಂಗೆ ಗೋಬಿ ಬೇಕು ಅಂತ
ಟ್ಯಾಕ್ಸಿ ಕೊಡ್ತೀವಿ, ಟ್ಯಾಕ್ಸಿ ಕೊಡ್ತೀವಿ ಬಾ.
ನಿನ್ ಕಡೆಯಿಂದ ಫ್ರೀ ಇತ್ತಾ?
ಅವನು
ಅವನು
ಅವನು ಪೊಟೊಟೊ ಟ್ವಿಸ್ಟರ್ ಬಾಯ್. ये वाला पोटैटो ट्विस्टर बाय, ये वाला लॉगर है. ಎಷ್ಟಿದೆ? 1K subscriber.
ಯಾವ್ರ ಮಗ? ಊರು ಯಾವ್ದ? ಬಿಹಾರ. ಬಿಹಾರ ಇಲ್ಲಿ ಬಂದ ಇದ ಇವ ಕುಯ್ತ ಪಲ್ಲವಿ ಬಾರಿ ಕೆಲಸ ಮಾಡ್ತಿರ್ತ ಅಣ್ಣ ಮಗ ತೋರ್ಸು.
ಬೇಕಾದಂತ ಬಡ ಎಲ್ಲಿ ಬೀಡಂಗಡಿ ಇಲ್ಲ.
ಎಂತ ಬೇಕು ಮಾದಕ ವಸ್ತು ಬಾಕಿ.
ಮಾಲಕ ನಂಗಲ್ಲ, ಅವನೇ ಮಾಲಕ ವಸ್ತು.
ಯಾರು ಮಗ? ಇಲ್ಲ ಇಲ್ಲ ಮಗ, ಇಲ್ಲ.
ಇಲ್ಲ ಇಲ್ಲ ಅಲ್ಲ ಮಾರ.
ದಂಡ್ಯ.
ನಿಂಗೆ ಗೋಬಿ ಅಂದ್ಯಲ್ಲ.
ಹೌದು, ನಿನ್ ಕಡೆಯಿಂದ ಗೋಬಿ.
ಕೇಳು, ಕಡೆ ಕಟ್ ಮಾಡಿ ಮತ್ತೆ ನೀವು ತಿನ್ಕೊ ಹೋಗು ವಾಪಸ್ಸಿಗೆ ದುಡ್ಡು ಕೊಟ್ಟು. ಕಾಂತಾರ ಟು.
ಕಾಂತಾರ ಬಟರ್ ಟೋಸ್ಟ್. ಕಾಂತಾರದ ಕಾಂತಾರ ಕಂಡ್ರೆ ಅಂತ ಫ್ರೀ ಇತ್ತಂಬ್ರ? ಹಾ ಮಗ, ಕಾಂತಾರ ಕಂಡ್ರೆ ಫ್ರೀ ಇತ್ತ ಕೇಣ.
ಅಣ್ಣ ಇಲ್ಲ ಮಾರ, ಜೋರಿದ್ರು ನಂಗೆ ಬಡ್ಗಿ ತಿನ್ಕೇಳಿ ಮಾರ.
ಮಗ ನಿಂಗೆ ಹೊಡಿಲ್ಲ, ನೀವು ಹೋರಿ ಬಿಟ್ಟನ ಅಲ್ಲಿಯ ನೀವು ಹೋರಿ ಬಿಟ್ಟ, ನಿಂಗೆ ಯಾರು ಹೊಡಿತಾರಲ್ಲ? ನೀವು ಒಂದು ಹೋರಿ ಹೊಡೆದ್ರೆ ವೀಡಿಯೋ ಬೇಕಿತ್ತು ಮಾರ್ರೆ ನಿಂದು.
ಓರಿ ಹೊಡಿಲ್ಲ ನಾನು.
ಯಾರು ಅವ್ರ ಹತ್ರ ಇದ್ರೆ ಕಳ್ಸಿ ತಡಿ. ಅವಾಗ ಹೋರಿ ಹೊಡೆದು ವೀಡಿಯೋ ಇತ್ತು ಬಿದ್ದಿದ್ದಂತರು.
ಇಲ್ಲ ಇಲ್ಲ, ಡಿಲೀಟ್ ಆಯ್ತು, ಯಾರ ಹತ್ರ ಇಲ್ಲ.
ತಡಿ, ಅಲ್ಲಿ ಎಲ್ಲದ್ರ ಹತ್ರ ಕೇಳಿ ಸಿಗುತ್ತ ಈಗ.
ಮಾತಾಡೋದೇ ಇಲ್ಲ ಕಾಲೇಜಾಗೆ. ನೀವೇ ದೊಡ್ಡ ನೀ ಅಂತ ಹೋರಿ ಕಾಲಡಿ ಸಿಕ್ಕಬೀಳುತ್ತೆ ಹಂಗೆ ಹಿಂಗೆ ನೀವೇ ಇರಲ್ಲ.
ಅದೆಲ್ಲ ಕಾಮನ್ ಫ್ರೆಂಡ್ಸ್ ಅಲ್ಲಿ ಬೇಕಾ?
ನಾ ಹೋರಿ ಬಗ್ಗೆ
ನೀ ರ್ಯಾಶ್ ತಗೊಂಬೇಡ, ರ್ಯಾಶ್ ತಗೊಂಬೇಡ. ಅಲ್ಲ ಹಬ್ಬ ಅಲ್ಲಬ್ಬ, ನಿಂಗೆ ಎಂತ ಬೇಕಾ? ಅದು ವೀಡಿಯೋ ಬೇಕಲ್ಲ.
ಕಡಿಕೊಂಡು ಹೇಳ್ತಾ ಅದನ್ನ ಲಾಸ್ಟಿಗೆ ಹಾಕಿ.
ಅಡ್ಡ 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 ಮೋಟಿವೇಶನ್ ಸ್ಪೀಚ್ ಕೊಡು. ಅವ ನಮ್ಮ ಕ್ಲಾಸಿಗೆ ಡ್ರೀಮ್ ಬಾಯ್. ಅವ ಕಾಲೇಜಿಗೆ ವಾರಕ್ಕೊಂದ್ಸತಿ ಬಂದ್ರು ಅವ ಒಂಥರ ಎಲ್ಲರೂ ಬಂದು ಏನಂದ್ರು ದರ್ಶನ್ ಬರ್ಲಿಕ್ಕೆ ಅಂತ. ಎಷ್ಟು ಹೊಡೆದ್ವಿ ಈತ? ಎರಡು ಎಷ್ಟು ಈತ? ಹಾಂ, ನಂಗೆ ಅದೆಲ್ಲ ಬೇಡ. ನೀನು ಪಲ್ಲವಿ ಬರೀ ಕೆಲ್ಸಕ್ಕೆ ಕ್ಯಾಶ್ ಅಂದ್ರೆ ನಿನ್ನ ಅಕೌಂಟ್ ಮೂರು ಮಾಡ್ತಾ ಕ್ಯಾಶ್ ಹಂಗೆ ಅದೇ ನಂಗೆ ಹೇಳು ಫಸ್ಟ್.
ಕೊಂದಾಕ್ತಿಗಡ ನಾನು.
ಮೂರ್ ಮಾರ್ಕ್ ಇರ್ಬೋದು, ಮುಂದೊಂದ್ ದಿನ ಕೆನರಾ ಬ್ಯಾಂಕ್ ಜಾಬ್ ಆಗಿರ್ತೇನೆ ನಾನು.
ಅದ ಅದ ಈ ಮಾತ ಇದು ಇವ್ ಬಿಡ್ತನಲ್ಲ.
ಕಾಲೇಜ್ ಇವತ್ತು ಹೋರಿದ ಒಂದು ರೀಲ್ಸ್ ಆಗ್ತಾ ಇಕ್ಕಂದು, ಸ್ಟೋರಿ ಹಾಕಂತ ಇಕ್ಕಂದು ಇಡೀ ಹೊತ್ತು ಕಂಬಳದ ನೀನ್ ಜೀವನ ಹಂಗ ಹಿಂಗಂದ್ ಇವ ಹೇಳೋದು ನಾನು.
ಯಾರು ಹೇಳೋದು ನಿಂಗೆ? ನಿಂಗೆ ಈ ಮನ್ಸು ನೋವು ಮಾಡಿದಾರ ಹೇಳ.
ಮೂಸೆ.
ಮೂಸಿಯಾ?
ಮತ್ ನೀನು.
ನಾ ಇಲ್ಲ, ನಾ ಮಾತಾಡ್ಲ ನಿಂಗೆ ಅದ್ರ ಬಗ್ಗೆ.
ಈಗ ಬೋಳಿ ಮಕ್ಕಳು ನನ್ನ
ಈಗ
ಈಗ ಬೋಳಿ ಮಕ್ಕಳು ನನ್ನ ಹತ್ರ ಬಂತ ನಾ ಹೋರಿ ಓಡಿಸ್ತೆ, ಬಜ್ಜೆ ಓಡಿಸ್ತೆ.
ಫಸ್ಟ್ ಬಂದ್ ಕಮಲಕ್ಕೆ.
ಗದ್ದಿ ಬಂದ ಫಸ್ಟ್ ಹಂಗಾರ?
ಅಲ್ಲ, ಇವತ್ತಲ್ಲ, ಈ ವರ್ಷ ಸೀಸನ್ ಫಸ್ಟ್ ಇರೋದು ಅಷ್ಟೇ.
ಸೀಸನ್ ಇರೋದಷ್ಟೇ. ಇಷ್ಟು ದಿನ ಅಂತ ಮಾಡ್ತಿದ್ದೆ ಪಲ್ಲವಿ ಕೆಲಸ?
ನಮ್ಮಟ್ಟಿದೆ ಅಷ್ಟೇ, ಕಮಲ ಅಷ್ಟೇ ಹೆದರಿಕೆ ನೀನು.
ಆ ಹೋರಿ ಹೊಡ್ಸೋದು ವಿಡಿಯೋ ಬೇಕಿತ್ತ ನಂಗೆ, ಕಳಿಸ್ತೀರಿ ಅದ? ಹೋರಿ ಹೊಡೋದು ವಿಡಿಯೋ.
ಜೀವಮಾನ ಸಿಕ್ಕೋದು.
ಓಡ್ಲ, ಅವನ್ ಒಂದು ಮಾರ್ ಬರ್ಲ, ಎರಡು ಹೆಜ್ಜೆ ಬರ್ಲ.
ಅಯ್ಯೇ.
ಇನ್ನೇ ಅಂತ ತೋರ್ಸೋದು?
ಏಳು ಹೆಜ್ಜೆ ಬರಲಿ ದರ್ಶ ಮತ್ತೆ ಕಾಲೇಜ್.
ಮತ್ತೆ ನಾ ಈಗ
ಹೇಳಕ್ ಇಷ್ಟಪಡ್ತೀನಿ. Okay friend, bye.
ಇಡು ಇಡು ಇಡು, ಇದೇ ನಿನ್ ಲಾಸ್ಟ್ ಪೂಜೆ, ಗೊತ್ತಾಯ್ತಾ?
ಕಾಲೇಜ್ ದಿನ ಬರ್ತೀನಿ.